ಅದು ಇವತ್ತು ಹಾಸ್ಪಿಟ್ಲ್ ಹೋಗಿದ್ದೆ ನಾನು, ಒಂದ್ 2:30 ಅಷ್ಟೊತ್ತಿಗೆ ಹೋಗಿದ್ದೆ.
ಮೇಡಮ್, ತಾವು ಯಾರು, ತಮ್ಮ ಹೆಸರು, ಊರು, ಎಲ್ಲಿಂದ ಮಾತಾಡ್ತಿದ್ದೀರಿ?
ನನ್ನ ಹೆಸರು ಸಂಧ್ಯಾ ಅಂತ.
ಯಾವೂರಮ್ಮ?
ನಮ್ದು ಪಡವಗೋಡು.
ಪಡವಗೋಡು, ಸಾಗರ ತಾಲೂಕಾ?
ಸಾಗರ ತಾಲೂಕು.
ಹಾ, ಹೇಳಿ
ನಾನು ಒಂಚೂರು ನನ್ನ ಏನೋ ಪರ್ಸನಲ್ ಇದಕ್ಕೆ ಹೇಳಿ ಡಾಕ್ಟರ್ ಹತ್ರ ಬಂದಿದ್ದೆ. ಹರೀಶ್ ಹತ್ರ ಹೋಗೋದು ನಾನು ಯೂಶುವಲಿ.
ಅಮ್ಮ. ಮತ್ತೆ ನೀವು ಯಾರಿಗಂತ ಫೋನ್ ಮಾಡಿದ್ರಿ?
ಹರೀಶ್ ಡಾಕ್ಟರ್ ಹತ್ರ. ನಾನು ನಿಮಗೆ ಅಂತಾನೆ ಫೋನ್ ಮಾಡ್ದೆ. ಅಲ್ಲಿ ತುಂಬಾ ಜನ ಕಾಯ್ತಾ ಇದ್ರು.
ಅಲ್ಲ ಅಲ್ಲ, ನೀವು ಈಗ ಯಾರಿಗ್ ಫೋನ್ ಮಾಡಿದಿರಿ? ಯಾರಂತ ಈಗ ನಮ್ ನಂಬರ್ ಕೊಟ್ಟಿದ್ ಯಾರು ತಮ್ಗೆ?
ಅಲ್ಲಿದ್ದವ್ರೆ ಒಬ್ರು ಹೇಳ್ತಾ ಇದ್ರು, ಅಂದ್ರೆ ಸರಿ ಮೇಡಮ್ ಇಲ್ಲಿ ಯಾರು ಬರ್ತಾ ಇಲ್ಲ, ನಾವ್ 1 ಗಂಟೆ 5 ನಿಮಿಷಕ್ಕೆ ಎಲ್ಲರೂ ಡಾಕ್ಟರ್ ಹೋಗಿದ್ದಾರೆ, ನಾವು ಊಟ ಮಾಡ್ದೆ ಕಾಯ್ತಾ ಇದೀವಿ, ಇನ್ನೂ ಬಂದಿಲ್ಲ ಅಂತ.
ಅಮ್ಮ
ನಾನ್ ಇದನ್ ಗೊತ್ತಾಗಿ ನಾ ವಿಡಿಯೋ ಮಾಡ್ಕೊಂಡೆ. ಆಕ್ಚುಲಿ ಯಾವ OPD ಯಾವ್ಯಾವ ಡಾಕ್ಟರ್ ಇದಾರೆ ಅನ್ನೋದು ಫಸ್ಟ್ ಎಲ್ಲ ವಿಡಿಯೋ ಮಾಡ್ಕೊ ಬಂದೆ.
ಸಂಧ್ಯಾ ಅವ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ,
ನೀವು ಯಾರಿಗ್ ಫೋನ್ ಮಾಡಿದ್ರಿ? ಈಗ ನನ್ನ ಹತ್ರ ಮಾತಾಡ್ತಿದ್ದೀರಿ, ನಂಗೆ ಫೋನ್ ಮಾಡಿದ್ರಲ್ಲ, ನನ್ ನಂಬರ್ ಯಾರು ಕೊಟ್ರು ನಿಮ್ಗೆ?
ಪೇಪರಿಗೆ ಎಂತ ಮಾಡ್ಬೇಕು ಒಳ್ಳೆನ ಮಾಡಿದ್ದು.
ಪೇಪರ್ನವ್ರಿಗೆ ಫೋನ್ ಮಾಡಿದ್ವಿ ಅಂತ ಈಗ ನಿಮ್ಗೆ ನಂಬರ್ ಕೊಟ್ಟವ್ರು ಯಾರು?
ನನಗ್ ನಂಬರ್ ಕೊಟ್ಟಿರೋದು ಅಲ್ಲೇ ಹಾಸ್ಪಿಟಲ್ ಅಲ್ಲೇ ಕಾಯ್ತಾ ಇರ್ತಾರಲ್ಲ ಅವ್ರೊಬ್ರು ಕೊಟ್ರು, ನಂಗ ಅವ್ರ ಪರಿಚಯ ಇಲ್ಲ. ಮೇಡಮ್ ನೀವ್ ಮಾಡೋದ್ ಮಾಡ್ತಿದೀರಾ, ಒಳ್ಳೆ ಕೆಲ್ಸ ಮಾಡ್ತಿದೀರಾ, ಇದನ್ನ ಒಂದ್ ಕಡೆ ಒಂಚೂರ್ ಹಾಕಿ ಅಂತಕ್ಕೇನೆ ಇಲ್ಲಿ 1 ಗಂಟೆಯಿಂದ ನಾವ್ ಕಾಯ್ತಾ ಇದೀವಿ ಊಟ ಬಿಟ್ಟು. ನೀವ್
ನಮ್ದು ಈಗ ಒಂದ್ ನಿಮಿಷ, ನಮ್ ಮೊಬೈಲ್ ಅಲ್ಲಿ ರೆಕಾರ್ಡಿಂಗ್ ಆಗ್ತಾ ಇದೆ ನಿಮ್ ಮಾತು.
ಓಕೆ.
ಹಾ, ಏನಾಗಿದೆ ಅಮ್ಮ? ಯಾವ ಆಸ್ಪತ್ರೆ? ಸಾಗರದ ಆಸ್ಪತ್ರೆನಾ?
Sagara government hospital sir.
ತಾಯಿ ಮಗು ಆಸ್ಪತ್ರೆನೋ ಇಲ್ಲಿ ದೊಡ್ಡ ಆಸ್ಪತ್ರೆನಾ?
ಇಲ್ಲ ಇಲ್ಲ, ದೊಡ್ಡ ಹಾಸ್ಪಿಟ್ಲ್ ಸರ್.
ಹಾ, ಹೇಳಿ ಅಮ್ಮ. ಯಾವಾಗ ಇವತ್ತು ಯಾವ ವಾರ ಹೋಗಿದ್ದು? ನಿನ್ನೆ ಹೋಗಿದ್ದ, ಇವತ್ತು ಹೋಗಿದ್ದ?
ಇವತ್ತು ಹೋಗಿದ್ದು ಸರ್. ನಾನು ಹೋಗೋತ್ತಿಗೆ
ಇವತ್ತಂದ್ರೆ ಶನಿವಾರ.
ಶನಿವಾರ.
ಆಯ್ತಮ್ಮ, ಹೇಳಿ ಏನ್ ಸಮಸ್ಯೆ?
ಶನಿವಾರ ನಾನು ಹೆಚ್ಚು ಕಮ್ಮಿ 2:45 ನಾನು ಅಲ್ಲೇ ಇದ್ದೀನಿ ಹಾಸ್ಪಿಟ್ಲ್ ಅಲ್ಲಿ.
ಏನಕ್ಕೆ ಹೋಗಿದ್ರಿ ಅಮ್ಮ ನೀವು ಅಲ್ಲಿ?
ನನ್ಗೆ ಸರ್ ನಂದೊಂದು ಪರ್ಸನಲ್ ಪ್ರಾಬ್ಲಮ್ ಇತ್ತು, ನಂದು ಕೆಮ್ಮೆಲ್ಲ ಇತ್ತು. ನಾನು ಅದನ್ನ ಹರೀಶ್ ಡಾಕ್ಟರ್ ಹತ್ರ ಯೂಶಲಿ ತೋರಿಸ್ತೀನಿ. ಸೊ ಹರೀಶ್ ಡಾಕ್ಟರ್ ಹತ್ರ ಹೋಗ್ಬೇಕು ಹೋದೆ.
ಹಾ ಅಮ್ಮ.
ಅಷ್ಟ್ರೊಳಗಡೆ ಆಲ್ರೆಡಿ 2:30ಇಂದನೇ ತುಂಬಾ ಜನ ಬಂದು ಕೂತ್ಕೊಂಡು ಕಾಯ್ತಾ ಇದ್ರು.
ಹಾ ತಾಯಿ.
ಟೈಮಿಂಗ್ಸ್ ಅಂದ್ರೆ ಅವ್ರು ಕೇಳ್ದೆ ಎಷ್ಟೊತ್ತಿಗೆ ಬರ್ತಾರೆ ಡಾಕ್ಟ್ರು ಕೇಳ್ದೆ ಅಲ್ಲಿ ಕೂತವ್ರನ್ನ ಒಬ್ರನ್ನ.
ಹಾ ತಾಯಿ.
ಇಲ್ಲ ಅವರು 1 ಗಂಟೆ 5 ನಿಮಿಷಕ್ಕೆ ಹೋಗಿದ್ದಾರೆ ಮೇಡಮ್, ಇನ್ನೂವರೆಗೂ ಬಂದಿಲ್ಲ, ನಮಗೂ ಹಶು ಆಗ್ತಾ ಇದೆ, ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ ಅಂತ ಅಂದ್ರು.
ಹ್ಮ್.
ಸರಿ ಹೇಳ್ಬಿಟ್ಟು ನಾನು ರೆಕಾರ್ಡ್ ಮಾಡಕ್ ಇದ್ದೆ, ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ನಾನು ಫುಲ್ಲು ಎಲ್ಲೆಲ್ಲ ಹಾಸ್ಪಿಟ್ಲ್ ಇದೆ, ಯಾವ್ಯಾವ ಡಾಕ್ಟರ್ ಇದಾರೆ ಎಲ್ಲ ಒಂದ್ಸಲ ರೆಕಾರ್ಡ್ ಮಾಡ್ಕೊ ಬಂದೆ.
ನೀವು ರೆಕಾರ್ಡ್ ಮಾಡ್ಬೇಕಾದ್ರೆ ಏನ್ ಟೈಮಿಂಗ್ಸ್ ಇತ್ತಮ್ಮ?
3:15 ಸರ್.
3 ಗಂಟೆ 15 ನಿಮಿಷಕ್ಕೆ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ರಾ?
3 ಗಂಟೆ 5 ನಿಮಿಷಕ್ಕೆ ನಾನು ಅರ್ಧ ಗಂಟೆ ಕಾದೆ. 2:45ರಿಂದ 3:15 ತನಕ ನಾನು ಕಾದೆ.
ಹ್ಮ್
ಅಲ್ಲಿದ್ದ ಒಬ್ರು ಲೇಡೀಸಿಗೆ ಅವ್ರು ಹೇಳಿದ್ರು, ನಾನ್ 2:30ಗೆ ಬಂದಿದ್ದೀನಿ ಮೇಡಮ್, ಇನ್ನೂ ಬಂದೇ ಇಲ್ಲ ಅವರು ಹೇಳಿದ್ರು.
ಹ್ಮ್
ಅದು ಅವ್ರ ಮೇಡಮಿಗೆ ಪಾಪ ಪಿಟ್ಸಿ ಕನ್ವರ್ಟ್ ಆಗೋಯ್ತು.
ಹಾ
ನಾನು ಏನ್ ಮಾಡ್ತೆ, ವಿಡಿಯೋ ಮಾಡ್ತಾ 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 ನಾನು ಅಲ್ಲಿ ಇದು ಚೀಟಿ ಬರೀತಾರಲ್ಲ ಅವ್ರನ್ನು ವಿಚಾರಿಸ್ಕೊಂಡು, ಆಮೇಲೆ ಅಲ್ಲಿ ಮಾತ್ರೆ ಕೊಡ್ತಾರಲ್ಲ ಅವ್ರನ್ನು ವಿಚಾರಿಸ್ಕೊಂಡ್ ಬಂದೆ.
ಹಾ
ಅಲ್ಲೂ ಆಗದೆ ಎಮರ್ಜೆನ್ಸಿ ವಾರ್ಡ್ ತನಕನೂ ಹೋದೆ.
ಹ್ಮ್
ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಹೋದ ತಕ್ಷಣ ಅಲ್ಲಿ ಸಿಸ್ಟರ್ ಹತ್ರ ಕೇಳ್ದೆ, ಮೇಡಮ್ ಇವತ್ತು ಯಾರು ಇಲ್ವಾ, ಲೀವಾ, ಯಾರು ಈ ಪೇಷಂಟ್ ಅಲ್ಲೇ ತುಂಬಾ ಜನ ಕಾಯ್ತಾ ಇದಾರೆ, ಇಲ್ಲಿ ಯಾರು ಬಂದೇ ಇಲ್ಲ ಅಂತಂದ್. ಅದಕ್ಕೆ ಆ ಮೇಡಮ್ ಅಂದ್ರು, ಅದು ವಿಡಿಯೋ ಇದೆ, ಇಲ್ಲ ಮೇಡಮ್ ಇದು 2 ದಿನ ಆಯ್ತು ಇದೇ ಕಂಪ್ಲೇಂಟ್, ಇಲ್ಲೂ ಇದ್ರು ಈ ಒಬ್ರು ಈಗ ಮಕ್ಕಳು ಡಾಕ್ಟರ್ ಹತ್ರ ಹೋಗಿದ್ದಾರೆ, ಅದು ತುಂಬಾ ಹೆವಿ ಆಗಿದೆ ಅಂತೆ, ಅಲ್ಲಿ ಯಾರು ಅವ್ರಿಗೆ ಮ್ಯಾನೇಜ್ ಮಾಡಕ್ ಕಷ್ಟ ಆಗ್ತಿದೆ ಅಂತೆ, ಹಾಗಾಗಿ ಇಲ್ಲಿ ಎಮರ್ಜೆನ್ಸಿ ಇರೋ ಡಾಕ್ಟರ್ ಕೂಡ ಅಲ್ಲಿ ಹೋದ್ರು ಅಂತ. ಹೌದು ಮೇಡಮ್, ನಾನು ನೋಡ್ಕೊ ಬಂದೆ, ಬರೀ ಮಕ್ಕಳ ಡಾಕ್ಟರ್ ಹತ್ರ ಮಾತ್ರ ಡಾಕ್ಟರ್ ಇದಾರೆ, ಅದ್ ಬಿಟ್ರೆ ಬೇರೆ ಎಲ್ಲೆಲ್ಲೂ ಡಾಕ್ಟರ್ ಇಲ್ಲ, ಯಾಕ್ ಮೇಡಮ್ ಅದು ಹಿಂಗೆ, ತುಂಬಾ ಜನ ಪೇಷಂಟ್ ಕಾಯ್ತಾ ಇದಾರಲ್ಲ ಮೇಡಮ್ ಅಂತ ಅಂದೆ.
ಹ್ಮ್
ಅದಕ್ಕೆ ನೀವ್ ಏನೇ ಇದ್ರು ಮೆಡಿಕಲ್ ಇದಕ್ಕೆ ಅವ್ರು ಯಾರು ಸೂಪರಿಂಟೆಂಡೆಂಟ್ ಇದ್ದಾರೋ ಅವ್ರಿಗೆ ನೀವು ಹೇಳಿ ಮೇಡಮ್, ನಾವೇನೂ ಮಾಡ್ಲಿಕ್ಕಾಗಲ್ಲ, ಇದು ಎರಡನೇ ಸಲ ನಮಗೂ ಕಂಪ್ಲೇಂಟ್ ಬರ್ತಿದೆ ಅಂತ ಆ ಸಿಸ್ಟರ್ ಹೇಳಿದ್ರು. ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ರು. ಸರಿ ಮೇಡಮ್ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಬಂದೆ.
ಹ್ಮ್ ಹ್ಮ್
ಬಂದೆ ಬಂದೆ ಬಂದ ತಕ್ಷಣ ಈ ಕಡೆ ಪಾಪ ಅವ್ರು ಯಾರು ಕಾಯ್ತಾ ಇದಾರಲ್ಲ 2:30 ತನಕ ನನ್ ಜೊತೆ ಮಾತಾಡಿದ್ರಲ್ಲ ಆ ವ್ಯಕ್ತಿ, ಪಾಪ ಒಂದು ಲೇಡಿ, ಅವ್ರಿಗೆ ಕನ್ವರ್ಟ್ ಕನ್ವರ್ಟ್ ಆಗಿ ಒದಡಕ್ ಹಿಡಿದ್ರು. ಒದಡಕ್ ಹಿಡ್ದಿದ ತಕ್ಷಣ ಅಷ್ಟೊತ್ತಿಗೆ ಇವ್ರು ಹರೀಶ್ ಡಾಕ್ಟರ್ ಬಂದ್ರು, ಸಿಸ್ಟರ್ನು ಕರ್ಸಿದ್ರು. ಕರ್ಸಿ ಅವ್ರಿಗೆ ಅವ್ರು ನೋಡಕ್ಕಾಗ್ಲಿಲ್ಲ, ಅವ್ರು ಪಾಪ ಮಲ್ಗಿದ ಕಬ್ಬಣ ಇಟ್ಕೊಂಡ್ರೆ ಪಾಪ ಕೈಯೆಲ್ಲ ಮುಳ್ತಾ ಇದೆ. ಅದ್ರ ವಿಡಿಯೋನು ನಾನು ಮಾಡ್ಕೊಂಡಿದ್ದೀನಿ. ಅವ್ರಷ್ಟು ತಗೊಂಡು ಇದೆಲ್ಲ ಆಗ ತನಕ ಕೂಡ 3:25 ದಾಟಿದೆ. ಅಂದ್ರೆ ನನ್ನ ಇಂಟೆನ್ಷನ್ ಏನು ಅಂದ್ರೆ 1 ಗಂಟೆಗೆ 5 ನಿಮಿಷ ಇರೋಕ್ಕಿಂತ ಮುಂಚೆನೆ ಡಾಕ್ಟರ್ ಹೋಗ್ತಾರೆ. ಅವ್ರು ಅಷ್ಟು ಬೇಗ ಹೋಗೋರು 2 ಗಂಟೆ ಅಥವಾ 2:30 ನನಗ್ ಗೊತ್ತಿಲ್ಲ, 2:30 ಒಳಗಡೆ ಅವರಲ್ಲಿ ಹಾಸ್ಪಿಟ್ಲ್ ಹಾಜರ್ ಇರ್ಲೇಬೇಕು. 2:30 ಅಲ್ಲ ಸರ್, 2 ಪಾಪ ಅವ್ರು ಊಟನೂ ಮಾಡಿದಾರೆಲ್ಲ ಗೊತ್ತಿಲ್ಲ, ಇವನ್ ನಮ್ದು ಊಟ ಆಗಿರಲ್ಲ, ನಾವು ಕಾಯ್ತಾನೆ ಇರ್ತೀವಿ. 3:15 ಆದ್ರೂ ಅವ್ರು ಯಾವುದೇ ಒಂದು ಡಾಕ್ಟ್ರು ಅಲ್ಲಿ ಯಾವ್ದು ENT doctor ಆಗ್ಲಿ, ಸ್ಕಿನ್ ಡಾಕ್ಟರ್ ಆಗ್ಲಿ, ಆ ಗಜೇಂದ್ರ ಸರ್ ಆಗ್ಲಿ, ಎಲ್ಲೆಲ್ಲೂ ಇಲ್ಲ. ನಾ ವಿಡಿಯೋ ಮಾಡ್ಕೊಂಡಿದ್ದೀನಿ, ಒಬ್ರೇ ಒಬ್ರು ಡಾಕ್ಟರ್ ಇಲ್ಲ. ಇಲ್ಲಿ ಪೇಷಂಟ್ ಕತೆ ಏನು, ತುಂಬಾ ಎಮರ್ಜೆನ್ಸಿಯಿಂದ ಬಂದವ್ರ ಕತೆ ಏನು?
ನೀವು ಯಾವ ಡಾಕ್ಟರ್ ಹತ್ರ ಹೋಗಿದ್ರಿ?
ಈಗ ನಮಗ್ ನಾನು ಇವಾಗ ಹೋಗಿದ್ದು ಹರೀಶ್ ಡಾಕ್ಟರ್ ಹತ್ರ.
ನೀವು ಹರೀಶ್ ಡಾಕ್ಟರ್ ಹತ್ರ ಹೋಗಿದ್ರಿ. ಅದು ನಂತರದಲ್ಲಿ ನೀವು ಬೇರೆ ಡಾಕ್ಟರ್ ಬಗ್ಗೆ ಯೋಚನೆ ಮಾಡಿದಿರಿ.
ಇಲ್ಲ ಇಲ್ಲ, ಫಸ್ಟ್ ನಾನು ಹಾಸ್ಪಿಟ್ಲ್ ಹೋಗೋತ್ತಿಗೆ ಹಾಸ್ಪಿಟ್ಲ್ ಇಡೀ ಖಾಲಿ ಖಾಲಿ ಖಾಲಿ.
ಅಲ್ಲಮ್ಮ, ಹಾಗಲ್ಲ, ಆಸ್ಪತ್ರೆ ಖಾಲಿ ಇತ್ತಾ?
ಹಾ, ಅಂದ್ರೆ ಜನ ಇದಾರೆ, ಡಾಕ್ಟರ್ಸ್ ಯಾರು ಇಲ್ಲ.
ಡಾಕ್ಟ್ರು ಊಟಕ್ಕೆ ಹೋಗ್ಬೇಕಾದ್ರೆ ಲೇಟಾಗಿ ಹೋಗಿರ್ಬೋದಲ್ಲ, ಅದನ್ನು ವಿಚಾರಿಸಿದ್ರಾ?
ನಾನು ಅಲ್ಲಿ ಕೇಳ್ದೆ, 1 ಗಂಟೆ ಅಂದ್ರೆ 1 ಗಂಟೆಗೆ 5 ನಿಮಿಷ ಮುಂಚೆನೆ ಹೋಗಿದ್ದಾರೆ ಅಂತ ಒಬ್ರು ಮುಸ್ಲಿಂ ಆಂಟಿ ಹೇಳಿದ್ರು.
ಹ್ಮ್ ಹ್ಮ್ ಈಗ
ಕೇಳ್ದೆ, ಮೇಡಮ್ ಇಲ್ಲಿ ಎಷ್ಟೊತ್ತಿಗೆ ಹೋದ್ರು ಅಂದ್ರೆ ಕರೆಕ್ಟ್ 1 ಗಂಟೆ ಹೋದವ್ರವ್ರು ಇನ್ನೂವರೆಗೂ ಬಂದಿಲ್ಲ, ನಾವು ಕಾಯ್ತಾ ಇದೀವಿ ರಿಪೋರ್ಟ್ ತೋರ್ಸಕ್ಕೆ ಅಂತ ಒಬ್ರು ಅಂದ್ರು.
ಸಂಧ್ಯಾ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ಡಾಕ್ಟರ್ ಬಗ್ಗೆ ನೀವಾಗ್ಲಿ ಯಾರೇ ಆಗ್ಲಿ ಮಾತಾಡ್ಬೇಕಾದ್ರೆ ತುಂಬಾ ಕೇರ್ ಆಗಿ ಮಾತಾಡ್ಬೇಕಾಗ್ತದೆ ಆಸ್ಪತ್ರೆ.
ಹೌದು.
ಸಂಧ್ಯಾ ಮೇಡಮ್, ಒಂದ್ ಮಾತು ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ರೀತಿ ಆರೋಪಗಳನ್ನ ಮಾಡ್ತಾ ಹೋದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವ ಡಾಕ್ಟರ್ ನಿಲ್ಲಲ್ಲ.
ಅದ್ ಹೌದು ಸರ್.
ಒಂದು ವಿಷಯ ಹೇಳ್ತೀನಿ ಕೇಳಿ.
ಈಗ ಅವರು ಆಪರೇಷನ್ ಥಿಯೇಟರ್ ಹೋಗಿದ್ರೆ ನಮಗ್ ಗೊತ್ತಿರಲ್ಲ.
ನಾನು ಆಸ್ಪತ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಆಸ್ಪತ್ರೆ ಪರವಾಗಿ, ಡಾಕ್ಟರ್ ಪರವಾಗಿ ಮಾತಾಡ್ತಾ ಇಲ್ಲ, ವ್ಯವಸ್ಥೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆಯ್ತಾ?
ಹ್ಮ್.
ಇಲ್ಲಿ ಏನಪ್ಪಾ ಅಂತಂದ್ರೆ ಅವ್ರು ಹೋಗ್ಬೇಕಾದ್ರೆ ಲೇಟ್ ಆಗಿ ಹೋಗ್ಬೋದು. ಪೇಷಂಟ್ಸ್ ಇದ್ದಾರೆ ಅಂತೇಳಿ ಅವ್ರು ಪ್ರತಿಯೊಬ್ಬ ಪೇಷಂಟ್ಸ್ಗೂ ನೋಡಿ ಪೇಷಂಟ್.
ಸರ್ ನಾನು ಇವತ್ತು ಅಂತಲ್ಲ ಸರ್, ನಾನು ಆಲ್ಮೋಸ್ಟ್ 1 ಗಂಟೆ ಬಂದೆ ಅಂದ್ರೆ 1 ಗಂಟೆ ಮೇಲೆ ಅವರು ಚೀಟಿನೂ ಕೊಡಲ್ಲ, 1 ಗಂಟೆ ಮೇಲೆ ಒಂದು ಡಾಕ್ಟ್ರು ಕೂಡ ಇರಲ್ಲ ಸರ್.
ಆಯ್ತು, ಈಗ ನೀವು ಈಗ ಅಲ್ಲಿ ಒಂದು ಆರೋಗ್ಯ ರಕ್ಷಾ ಸಮಿತಿ ಅಂತ ಇರತ್ತಮ್ಮ.
ಹೌದು.
ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಇರುತ್ತೆ. ಆರೋಗ್ಯ ರಕ್ಷಾ ಸಮಿತಿ ನಂತರದಲ್ಲಿ ಅದು ಮೇಲ್ಪಟ್ಟು ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಏನು ಗೋಪಾಲಕೃಷ್ಣ ಬೇಳೂರು ಇದ್ದಾರೆ, ಅವರು ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಚೀಫ್ ಅಲ್ಲಿ ಏನು ಆಸ್ಪತ್ರೆಯ ಸರ್ಜನ್ಗಳು ಇರ್ತಾರೆ. ಅದನ್ನೆಲ್ಲ ವಿಚಾರಣೆ ಮಾಡಿ ಮಾತಾಡೋಣ. ಈಗ ಏನಾಗತ್ತೆ, ಪ್ರತಿ ಸಂದರ್ಭದಲ್ಲೂ ಆರೋಪಗಳನ್ನ ಮಾಡೋದು
ಅಂದ್ರೆ ಸರ್ ನಾನು ಒಬ್ಳು ಪೇಷಂಟ್, ನಾನು ಒಂದ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಬರೋದು ಒಂದು ಇದು, ನಾನ್ ಆ ದೃಷ್ಟಿಯಿಂದ ನಾನು ಹೇಳ್ತಿರೋದು.
ಆಯ್ತು.
ಸಾರ್ವಜನಿಕರ ಪರವಾಗಿ ನಾನ್ ಹೇಳೋ ಅಂತ ಮಾತಾದ್ರೆ ಇಷ್ಟೇ ಸರ್. 1 ಗಂಟೆ ಕರೆಕ್ಟ್ ಹೋಗ್ತೀವಿ ಹೇಳ್ತಾ ಹೋದ ಡಾಕ್ಟ್ರು ಅದೇ ಟೈಮಿಂಗ್ಸಿಗೆ 2:30 ಅಥವಾ 3 ಗಂಟೆಗೆ ನಂಗೆ ಗೊತ್ತಿಲ್ಲ, 2:30 ಇರ್ಬೇಕು ಅದು.
ಅಲ್ಲಮ್ಮ, ಅಲ್ಲಮ್ಮ,
ಅವ್ರಿಗೆ ಅದಕ್ಕೆ ಅಲ್ಲಿಗೆ ಸರಿಯಾಗಿ ಬರ್ಬೇಕು. ಅಕಸ್ಮಾತ್ ಅವ್ರು OPD ಹೋದ್ರೆ ಆಪರೇಷನ್ ಥಿಯೇಟರ್ ಅಲ್ಲಿ ಇದ್ರೆ ಅದು ಬೇರೆ ಪ್ರಶ್ನೆ, ಹೌದು ಅಲ್ಲಿ ವರ್ಕ್ ಇರುತ್ತೆ, ಚೂರ್ ಡಿಲೇ ಆಗುತ್ತೆ, ಓಕೆ.
ಈಗ ಒಂದು ಹೇಳಿ.
ಬಟ್ ಅದು ಹಾಗಲ್ಲ ಸರ್, ENT doctor ಇಲ್ಲ, ಸುಮಾರು ಡಾಕ್ಟರ್ ಇಲ್ಲ, ಸ್ಕಿನ್ ಡಾಕ್ಟರ್ ಇಲ್ಲ, ಯಾರು ಇಲ್ಲ ಸರ್. ಅಲ್ಲಿ ಪೇಷಂಟ್ ಅಷ್ಟಿದ್ದು ಈಗ ನೋಡಿ ಅವ್ರು ಯಾರು ಇಲ್ದೆ ಅವಳು ಪಾಪ ಡಾಕ್ಟರ್ ಬರ್ತಾರೆ ಅಂತ ಕಾದು ಅವ್ರಿಗೆ ಪಿಡ್ಸ್ ಕನ್ವರ್ಟ್ ಆಗಿ ಅವಳು ಹೆಂಗ್ ಒದ್ದಾಡ್ಬಿಟ್ಲು ಅಂದ್ರೆ ಆ ವಿಡಿಯೋ ನಾ ಮಾಡ್ಕೊಂಡೆ.
ಹರೀಶ್ ಡಾಕ್ಟರ್ ಬಂದ್ರು ಅಂತ ಹೇಳಿದ್ರಲ್ಲ, ಮತ್ತೆ
ಹಂಗೆ ಹರೀಶ್ ಡಾಕ್ಟ್ರು ನೆಕ್ಸ್ಟ್ ಬಂದ್ರು ಸರ್, ಅವ್ರು ಯಾರು ಬಂದಿಲ್ಲ ಇಮಿಡಿಯೇಟ್ ಆಗಿ ಕೊನೆಗೆ ಅವ್ರನ್ನ
ಇವತ್ತು ಡ್ಯೂಟಿ ಡಾಕ್ಟರ್ ಯಾರಿದ್ರು ಅಂತ ಅಬ್ಸರ್ವ್ ಮಾಡಿದ್ರಾ?
ಡ್ಯೂಟಿ ಡಾಕ್ಟ್ರು ನಾನ್ ಕೇಳ್ದೆ ಅಲ್ಲಿ ಸಿಟಿ ಮಾಡತ್ತಿಗೆ ಹರೀಶ್ ಡಾಕ್ಟ್ರು ಇದಾರೆ ಅಂತ ಅಂದ್ರು.
ಹರೀಶ್ ಡಾಕ್ಟರ್ ಬಂದ್ರಲ್ಲಮ್ಮ, ಬಂದ್ರಲ್ಲ ಅವತ್ತು ತಾಬಡ್ತೋಬ್ ಬಂದಿದಾರಲ್ಲ.
3 ಕಾಲಿಗಲ್ವಾ ಸರ್ ಅದು ನಾನು ಹೇಳ್ತಿರೋದು. ಇವರು ಟೈಮಿಂಗ್ಸ್ ಲಂಚ್ ಟೈಮಿಂಗ್ಸ್ ಮುಗಿಸಿ ಅವ್ರು ಬರ್ಬೇಕಲ್ವಾ?
ನಾನು ಯಾಕೆ ಕ್ರಾಸ್ ಕ್ವಶನ್ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಗೇನ್ ನಡೆದಿದೆ ಆ ವಿಷಯನ ನಾನು ಕೇಳಲಿಕ್ಕೆ ನಾನು ಕೇಳ್ತಾ ಇದ್ದೀನಿ.
ಹ್ಮ್.
ತಾವು ತಪ್ಪಾಗಿ ಭಾವಿಸ್ಬಾರ್ದಮ್ಮ ಸಂಧ್ಯಮ್ಮ.
ನಾನು ಏನು ತಪ್ಪಾಗ್ತಾ ಇಲ್ಲ ಸರ್, ನೀವ್ ಕೇಳೋ ಕ್ವಶನ್ ಸರಿನೂ ಇದೆ, ಬಟ್ ಇಲ್ಲಿ ಈಗ ಪ್ರೆಸೆಂಟ್ ಅಲ್ಲಿ ಏನ್ ಆಗ್ತಿದೆ ಅಂತ ಇದೀನಿ.
ಅಡ್ಡಿಲ್ಲಮ್ಮ. ಈಗ ತಾವು ತಾವು ಫೋನ್ ಮಾಡಿದ್ದು ಒಳ್ಳೇದಾಯ್ತು. ನಾನು ಇದನ್ನ ಆರೋಗ್ಯ ರಕ್ಷಣಾ ಸಮಿತಿ ಮತ್ತು ಸಾಗರ ವಿಧಾನಸಭಾ ಕ್ಷೇತ್ರದ ಏನು ಅಧ್ಯಕ್ಷರಿದ್ದಾರೆ, ಶಾಸಕರು.
ಇವತ್ತು ಸರ್, ಇವತ್ತು ಒಂದೇ ಅಲ್ಲ ಸರ್, ನಾನು ತುಂಬಾ ಸಲ ನೋಡಿದೀನಿ, ಅಲ್ಲಿ ಎಷ್ಟೋ ಜನ ಪೇಷಂಟ್ ಕಾಯ್ತಾ ಇರ್ತಾರೆ. ಪಾಪ ಅಲ್ಲಿ ಕೂರಕ್ಕೂ ಕೂಡ ಒಂದ್ ಸೀಟ್ ಇರಲ್ಲ, ಎಲ್ಲ ನೆಲದ ಮೇಲೆ ಕೂತಿರ್ತಾರೆ. ಎಷ್ಟೆಷ್ಟೋ ರೋಗಗಳು ಇಟ್ಕೊಂಡ್ ಬಂದಿರ್ತಾರೆ. ಮಕ್ಳು ಸಂತೆ ಬೇರೆ ಇರುತ್ತೆ ಮಕ್ಳು ಹಾಸ್ಪಿಟ್ಲ್ ಅಲ್ಲಿ.
ನೋಡಿ ಅಮ್ಮ,
ಒಂದು ಕೂರಕ್ಕೆ ಒಂದು ಜಾಗ ಇರಲ್ಲ. ಅಂತದ್ರಲ್ಲಿ ಪಾಪ ಅವ್ರು ಹೊಸ ಹೊಟ್ಟೆಯಿಂದ ಕಾಯ್ಕೊಂಡ್ ಬಂದಿರ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ,
ನೋಡಿ, ಆ ಒಂದ್ ಹುಡುಗಿಗೆ ಪಿಟ್ಸ್ ಕನ್ವರ್ಟ್ ಆಗಿದೆ. ಅಲ್ಲಿ ಇಮಿಡಿಯೇಟ್ ಆಗಿ ಜನ ಸೇರಕ್ ಜನ ಇಲ್ಲ.
ಒಂದ್ ನಿಮಿಷ
ಕೊನೆಗೆ ಇಮಿಡಿಯೇಟ್ ಆಗಿ ಹರೀಶ್ ಡಾಕ್ಟರ್ ಬಂದ್ರು, ಸಿಸ್ಟರ್ ಬಂದ್ರು.
ಸಂಜಮ್ಮ,
ಆದ್ರೆ ನಾನ್ ಹೇಳೋದ್ ಹಂಗಲ್ಲ, ಟೈಮಿಂಗ್ಸ್ ಅವ್ರ ಹಾಜರಾದ್ರೆ ಡ್ಯೂಟಿಗೆ. ಈಗ ನೋಡಿ, 4:30 ಆದ್ರೆ ಒಂದ್ ನಿಮಿಷ ಇರ್ತಾರೆ ಡಾಕ್ಟ್ರು, ಇಲ್ಲ ಅಲ್ವಾ?
ಒಂದ್ ನಿಮಿಷ.
ಅವ್ರು ಹೇಗೆ ಅವ್ರ ಮನೆಗ್ ಹೋಗೋ ಟೈಮಿಂಗ್ಸ್ ನೋಡ್ತಾರೋ ಹಾಗೆ ಅವರು ಲಂಚ್ ಮುಗಿಸ್ಕೊಂಡು ಅವ್ರು ಬರ್ಬೋದಲ್ವಾ ಅಂತ ನಾವ್ ಕೇಳೋದು.
ಇಲ್ಲಿ ಇಲ್ಲಿ ಮೊದಲು ಮೊದಲು ಹೌದೌದು, ನಿಮ್ಮ ಕಾಳಜಿ ಕರೆಕ್ಟ್ ಇದೆ. ಬಟ್ ನಾನು ಹೇಳೋದೇನಂದ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ತುಂಬಾ ಪ್ರೆಷರ್ ಅಥವಾ ರಗಳೆಗಳು ಗಲಾಟೆ ಮಾಡ್ತಾ ಇದ್ರೆ ಆಸ್ಪತ್ರೆಯಲ್ಲಿ ಅವರು ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತಾರೆ. ಇಲ್ಲಿ ಆವಾಗ ಏನಾಗುತ್ತೆ ಗೊತ್ತಮ್ಮ, ಬಡವರು ಮತ್ತೆ ಏನು ಖಾಸಗಿ ಆಸ್ಪತ್ರೆಗಳಲ್ಲಿ ಹೆಚ್ಚಿನ ದರವನ್ನು ಕೊಟ್ಟು ಹೋಗ್ಲಿಕ್ಕೆ ಬರಲ್ಲ. ಇಲ್ಲಿ ಏನಾಗಿದೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನೊಬ್ಬ ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ.
ಸರಿ ಸರ್, ಈಗ ನಾನೇ ನಿಮಗ್ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ ಅನ್ಸಿದ್ರು.
ನಾನೊಬ್ಬ ಪತ್ರಕರ್ತನಾಗಿ, ನಾನು ಒಬ್ಬ ಶಶಿಧ್ವನಿ ಪತ್ರಿಕೆಯ ಸಂಪಾದಕನಾಗಿ ನಾನು ನಿಮ್ಮ ಹತ್ರ ಹೇಳೋದೇನು ಅಂದ್ರೆ, ನೀವು ನಂಗೆ ಫೋನ್ ಮಾಡಿದ್ ಸರಿ ಇದೆ.
ಹ್ಮ್.
ಬಟ್ ಆದ್ರೆ ಇಲ್ಲಿ ಸಾಗರ ತಾಲೂಕು ಉಪವಿಭಾಗೀಯ ಆಸ್ಪತ್ರೆ ಆಗಿರೋದ್ರಿಂದ ಇಲ್ಲಿ ಏನಾಗತ್ತೆ, ಶಿಕಾರಿಪುರ, ಶಿರಾಳಕೊಪ್ಪ, ಸಾಗರ, ಹೊಸನಗರ, ಸೊರಬ, ಬೇರೆ ಬೇರೆ ಊರಿಂದ, ತಾಳುಗೊಪ್ಪ, ಈ ತರ ಸಿದ್ದಾಪುರ, ಎಲ್ಲ ಕಡೆಯಿಂದನೂ ಸಾಗರ.